ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, BLACK ROSE ಎಂಟ್ರಿ ಆಗ್ತದೆ. ಹಾಗಿದ್ರೆ ಕರ್ಣನ ಮುಂದೆ BLACK ROSE ರಿವೀಲ್ ಆಗೇ ಬಿಟ್ರೆ ಏನಾಯಿತು, ಏನು ಕತೆ? ಆ ಕಡೆ ಸಾಹಿತ್ಯ ಕರ್ಣನನ್ನು ಅಪ್ಪಿಕೊಂಡ್ರ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಖಂಡಿತವಾಗ್ಲೂ ಸಾಹಿತ್ಯ ಬದುಕನ್ನು ಹಾಳು ಮಾಡಬೇಕು ಅಂತ ಮದುವೆ ಆಗಿದ್ದಲ್ಲ. ಖಂಡಿತ ಬ್ಲ್ಯಾಕ್ ರೋಸ್ಗೆ ಟಕ್ಕರ್ ಕೊಟ್ಟು ಬ್ಲ್ಯಾಕ್ ರೋಸನ್ನು ಪ್ಲ್ಯಾನನ್ನು ಫ್ಲಾಪ್ ಮಾಡಿ ಸಾಹಿತ್ಯನ ಕಾಪಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಸಾಹಿತ್ಯ ಮೇಲೆ ಪ್ರೀತಿ ಇರುವುದರಿಂದನೇ ಇಲ್ಲಿ ಕರ್ಣ ಸಾಹಿತ್ಯನ ಮದುವೆ ಆಗಿತ್ತು. ಸಾಹಿತ್ಯ ನೀನು ಪ್ರೀತಿಯಿಂದ ಮದುವೆ ಆದರೆ ಈ ಕಡೆ ಸಾಹಿತ್ಯ ತನ್ನನ್ನು ಎಲ್ಲರೂ ಗೊಂಬೆ ಅಂತ ಅನ್ಕೊಂಡ್ಬಿಟ್ರಲ್ಲ ಅಂತ ಫಸ್ಟ್ ನೈಟ್ ದಿನಾನೇ ಇಲ್ಲಿ ಕಣ್ಣೀರು ಹಾಕ್ತಿದ್ದಾಳೆ, ಗೋಳಾಡ್ತಿದ್ದಾಳೆ, ರಬ್ಬಲ್ ಹಾಕ್ತಿದ್ದಾಳೆ, ಕೆಂಡಾಮಂಡಲ ಆಗಿದ್ದಾಳೆ. ಆ ಕಡೆ ಅರುಂಧತಿ ಅವರು ಕೂಡ ನಿನ್ನ ಮದುವೆ ಮಾಡ್ಕೊಳ್ಳೋದು ನಂಗೆ ಇಷ್ಟ ಇರಲಿಲ್ಲ ನನ್ನ ಕರ್ಣ, ಆದರೂ ಕೂಡ ಇದೆಲ್ಲ ವಿಧಿ ಆಟ ಅಂತ ಅನ್ಸುತ್ತೆ. ಎಲ್ಲವನ್ನ ಕೂಡ ಮೀರಿ ನೀನು ಮತ್ತೆ ಕರ್ಣ ಮದುವೆ ಆಗಿದ್ರ ನನ್ನ ಮಗನ ನಿನ್ಗೆ ಒಪ್ಪಿಸ್ತಿದ್ದೀನಿ, ಕರ್ಣನ ಚೆನ್ನಾಗಿ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ, ನೀನು ತುಂಬ ಮುದ್ದಾಗಿದೆಯಾ, ಎಲ್ಲ ಕೂಡ ಸರಿ ಇದೆ, ಆದರೆ ನಗು ಮಿಸ್ ಆಗ್ತದೆ, ನಗ್ತಾ ಇರು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಅರುಂಧತಿಯವರು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಕರ್ಣ ಅರ್ಥ ಮಾಡ್ಕೊಳ್ಳಿಲ್ಲ, ನನ್ನ ಚಿಕ್ಕಪ್ಪ ಅಂತೂ ಅರ್ಥ ಮಾಡ್ಕೊಳ್ಳೇ ಇಲ್ಲ ಅಂತ ಹೇಳಿ ನಿಜವಾಗ್ಲೂ ಸಾಹಿತ್ಯ ದುಃಖಿಸ್ತಿದ್ದಾಳೆ. ಈ ಕಡೆ ಕರ್ಣ ಅರ್ಥ ಮಾಡಿಸೋಕೆ ಮುಂದಾದರೂ ಕೂಡ ನೀವು ಕೂಡ ನನ್ನನ್ನು ಕಾಪಾಡಬೇಕು ಅನ್ನೋ ಕಾರಣಕ್ಕೆ ನನಗಿನ್ನೂ ಜೀವನ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿ ಅದನ್ನು ಕೂಡ ಮೆರೆದ್ರಲ್ವ, ನನ್ನನ್ನು ಕಾಪಾಡಿದೆ ಅಂತ. ನಿಮಗೆ ಹೆಣ್ಮಕ್ಳನ್ನ ಕಾಪಾಡೋದು ನಿಮ್ಮ ಈಗೋನ ತೋರಿಸ್ಕೊಳ್ಳೋದಕ್ಕೆ, ನಿಮ್ಮ ಗ್ರೇಟ್ನೆಸ್ನ ತೋರಿಸ್ಕೊಳ್ಳೋದಕ್ಕೆ ಒಂದು ವಸ್ತು ಆಗ್ಬಿಟ್ಟಿದ್ದೀವಲ್ವ ಅಂತೆಲ್ಲ ಸಾಹಿತ್ಯ ತನ್ನ ಮನಸ್ಸನ್ನ ನೋವನ್ನು ಹೊರಗಡೆ ಆಗ್ತಿದ್ರೆ ಕರ್ಣ ಅದನ್ನು ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ರು ಕೂಡ ಇಲ್ಲಿ ಸಾಹಿತ್ಯ ಅರ್ಥ ಮಾಡ್ಕೋತಿಲ್ಲ. ಇದು ಯಾವುದು ನನಗೆ ಬೇಡ ಅಂತ ಹೇಳಿ ಎಲ್ಲ ಡೆಕೋರೇಷನ್ನ ಕೂಡ ಸಾಹಿತ್ಯ ಹಾಳು ಮಾಡ್ತಾಳೆ, ಕಿತ್ತು ಬಿಸಾಡ್ತಾಳೆ. ಈ ಕಡೆ ಕಣ್ಣೀರು ಹಾಕ್ಕೊಂಡು ನಿಜ ದುಃಖಿಸ್ತಾ ಕುತ್ಕೊಂಡ್ಬಿಡ್ತಾರೆ. ಆ ಕಡೆ ವನುಜ ಅವರು ಅರುಂಧತಿ ಅವ್ರ ಹತ್ರ ಬಂದು ಏನು ಮಾಡಿದ್ರಿ, ಅದಕ್ಕೆ ಯಾಕೆಂತ ತೀರ್ಮಾನ ತಗೊಂಡ್ರಿ, ಅವಳ ಮನೆಗೆ ಸೇರಿಸ್ಕೊಳ್ಳೋದಷ್ಟೇ ಅಲ್ಲದೆ ಇದನ್ನೆಲ್ಲ ಮಾಡ್ತಿದ್ರಲ್ಲ, ಕರ್ಣಗೆ ಅವಳಿಂದ ತೊಂದರೆ ಇದೆ ಅಂತ ಗೊತ್ತಿದೆ ಅಲ್ವಾ ಅಂದಾಗ ನೋಡು ವನಜ, ಖಂಡಿತ ತೊಂದರೆ ಇದೆ ಅಂತಾನೆ ನಾನು ನಿನ್ನ ಮಗಳ ಜೊತೆ ಮದುವೆ ಮಾಡೋಕೆ ಹೋಗಿದ್ದು, ಆದರೆ ವಿಧಿ ಆಟನೇ ಬೇರೆ ಇತ್ತು ಅಂದಮೇಲೆ ವಿಧಿನೇ ಬಂದು ನಾನು ಮಗಂಗೆ ತೊಂದರೆ ಕೊಟ್ಟರೆ ನಾನು ನಿಂತ್ಕೋತೀನಿ, ಇರೋ ಸತ್ಯನ ಒಪ್ಕೋಬೇಕಾಗತ್ತೆ, ನೀನು ಕೂಡ ಇಷ್ಟೇನೆ ಅಂತ ಅರುಂಧತಿ ಹೇಳ್ತಾರೆ. ಹಾಗಂತ ಮಾತ್ರಕ್ಕೆ ವನಜ ಒಪ್ಕೋತಾರ? ಖಂಡಿತ ಇಲ್ಲ. ಅಲ್ಲಿ ಸಿಂಚು ತನ್ನ ಎಲ್ಲ ನೆನಪನ್ನ ಅಳಸಾಕ್ತಿದ್ದಾಳೆ, ಕರ್ಣನ ನೆನಪಿನ ಬುತ್ತಿಯನ್ನು ಸುಟ್ಟು ಹಾಕ್ತಿದ್ದಾಳೆ. ಇದರಿಂದ ವನುಜ ತನ್ನ ಮಗಳ ಒಳ್ಳೆತನ ನಿಜವಾಗ್ಲೂ ಕೂಡ ಇವತ್ತು ಅವಳ ಬದುಕನ್ನೇ ತಿಂದು ಬಿಡ್ತು. ನಿಜವಾಗ್ಲೂ ಆ ಸಾಹಿತ್ಯ ನನ್ನ ಮಗಳ ಬದುಕನ್ನ ಹಾಳು ಮಾಡಿಬಿಟ್ಲು. ಖಂಡಿತ ಇನ್ನು ಮುಂದೆ ತೋರಿಸ್ತೀನಿ ನಾನು ರಿಯಲ್ ಏನು ಅಂತ, ಯಾವುದೇ ಕಾರಣಕ್ಕೂ ಸಾಹಿತ್ಯ ನೆಮ್ಮದಿಯಾಗಿರುವುದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ನಿಜವಾಗ್ಲೂ ಕೂಡ ವನುಜ ಅಂತಾನೆ ಹೇಳ್ಬೋದು. ಇದೆಲ್ಲದರ ನಡುವೆ ನಿಜವಾಗ್ಲೂ ಕೂಡ ಸಾಹಿತ್ಯ ಹೊಸ ಬದುಕನ್ನು ಕಟ್ಕೋತಾರ ಅಂತ ಅಂದ್ಕೊಂಡ್ರೆ ಇಲ್ಲ, ನನ್ನಿಂದ ಎಲ್ರಿಗೂ ಕೂಡ ತೊಂದರೆನೆ. ನಾನು ಮದುವೆ ಆದಕ್ಕೆ ಹೋದಾಗ ನನ್ನಪ್ಪ ಕೋಮಾಗೆ ಹೋದರು, ಎಲ್ಲ ಕೂಡ ಅನಾಹುತನೇ ಆಗೋದು, ಅನಾಹುತನೇ ಘಟಿಸೋದು, ನಾನೊಬ್ಬ ಪಾಪಿ, ನಾನೊಬ್ಳು ದರಿದ್ರ, ಹಾಗೆ ಹೀಗೆ ಅಂತ ತನ್ನ ಬಗ್ಗೆ ತಾನೇ ಶಪಿಸ್ಕೋತಿದ್ರೆ, ಕಣ್ಣೀರು ಹಾಕ್ತಿದ್ರೆ. ಈ ಕಡೆ ಕರ್ಣ ನಿಜವಾಗ್ಲೂ ಕೂಡ ತನ್ನ ಹೆಂಡತಿನ ಎಷ್ಟೆಲ್ಲ ಸಮಾಧಾನ ಮಾಡ್ಬೋದು ಅಷ್ಟೆಲ್ಲ ಸಮಾಧಾನ ಮಾಡ್ತಿದ್ದಾರೆ. ದಯವಿಟ್ಟು ಕಣ್ಣೀರು ಹಾಕಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ನಿಜವಾಗ್ಲೂ ನಾನು ನಿಮ್ಮ ಬದುಕನ್ನು ಹಾಳು ಮಾಡಬೇಕು ಅಂತ ಮದುವೆ ಆಗಿದ್ದಲ್ಲ, ನಿಮ್ಮ ಬದುಕನ್ನು ಸುಂದರಗೊಳಿಸೋಕೆ ಮದುವೆ ಆಗಿದ್ದು, ನಿಮ್ಗೆ ಒಳ್ಳೇದಾಗಬೇಕು ಅಂತಲೇ ಮದುವೆ ಆಗಿದ್ದು, ನನ್ನಿಂದ ಯಾವುದೇ ರೀತಿಯ ಕೆಟ್ಟ ಉದ್ದೇಶ ಇರಲಿಲ್ಲ. ನಾನು ನಿಮ್ಮನ್ನು ಪ್ರೀತಿ ಮಾಡಿದೆ, ನಿಮ್ಮ ಜೀವನದ ನಾನು ಇರಬೇಕು ಅಂತ ಆಸೆ ಪಟ್ಟೆ. ನಿಮ್ಮ ಜೀವನದ ಕೊನೆಗಳಿಗೆ ತನಕ, ನನ್ನ ಜೀವನದ ಕೊನೆಗಳಿಗೆ ತನಕ ಇಬ್ಬರು ಜೊತೆಯಾಗಿರಬೇಕು ಅಂತ ಆಸೆ ಪಟ್ಟೆ. ಅದಕ್ಕೆ ಹೊರತಾಗಿ ಬೇರೆ ಯಾವುದೇ ರೀತಿ ಉದ್ದೇಶ ಇಲ್ಲ. ನಿಮ್ಮ ವಿರುದ್ಧವಾಗಿ ನಾನು ಯಾವುದೇ ನಿರ್ಧಾರನೂ ಕೂಡ ತಗೊಳ್ಳೋದಿಲ್ಲ. ನೀವು ಏನೇ ನಿರ್ಧಾರ ತಗೊಂಡ್ರೂ ಕೂಡ ಅದಕ್ಕೆ ನನ್ನ ಸಮ್ಮತಿ ಇದೆ ಅಂತ ಹೇಳಿ ತಗೊಂಡು ಹೊರಗಡೆ ಹೋಗಿ ಮಲ್ಕೋತಾರೆ. ಈ ಕಡೆ ಭರತ್ ಕೂಡ ಬರ್ತಾರೆ. ಅದರ ನಡುವೆ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ BLACK ROSE ಆ ಹಾವಳಿ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ ಭರತ್ ಮತ್ತು ಕರ್ಣ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ BLACK ROSE ಬಗ್ಗೆ ಮಾಹಿತಿ ಇರ್ತಕ್ಕಂಥ ಗಜಗಾಮಿನಿ ರಿಷಿ ಜೊತೆಗೆ ಎಲ್ಲರನ್ನ ಕೂಡ ಅವ್ರ ವಿರುದ್ಧ ಯಾರ್ಯಾರು ಸಂಚು ಮಾಡಿ ಅವತ್ತು ಮದುವೆ ದಿನ ತೊಂದರೆ ಕೊಟ್ಟರು, ಯಾರ್ಯಾರು ಕರ್ಣನ ಶತ್ರುಗಳಿದ್ದಾರೋ, BLACK ROSE ಯಾರ್ಯಾರನ್ನ ಬಿಟ್ಟಿದ್ರು, ಎಲ್ಲರ ಮೇಲೂ ಕೂಡ ವಿನಯ್ ಸೇರಿ ಎಲ್ಲರ ಮೇಲೂ ಕೂಡ ಕರ್ಣ ಅಬ್ಬರಿಸಿ ಬೊಬ್ಬಿರಿದು ಎಲ್ಲರನ್ನ ಕೂಡ ಒಂದು ಕಡೆ ಸೇರಿಸಿ ಎಲ್ಲರೂ ಕೂಡ ಸರಿಯಾಗಿ ಮಾಂಜ ಕೊಟ್ಟಿದ್ದೆ. ಈ ಕಡೆ BLACK ROSE ಯಾರು ಅನ್ನೋ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಈ ಕಡೆ ಯಾರೂ ಕೂಡ ಉತ್ತರಿಸದೇ ಇದ್ದಾಗ ನೀವು ಯಾರೂ ಕೂಡ ಈಗ BLACK ROSE ಯಾರು ಅನ್ನೋ ಸತ್ಯ ಹೇಳಿಲ್ಲ ಅಂದರೆ ಒಬ್ಬೊಬ್ಬರನ್ನು ಇಲ್ಲೇ ಸಿಗ್ದಾಕ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ರಿಷಿನ ತರಾಟೆಗೆ ತಗೋತಿದ್ರೆ ಈ ಕಡೆ ನಿಜವಾಗ್ಲೂ ರಿಷಿಗೆ ಕರ್ಣ ಕೊಡೋ ಏಟಿಗೆ ತತ್ತರಿಸಿ ಹೋಗಿದೆ. ಇಲ್ಲ ಕರ್ಣ, ನಾನು ಸತ್ಯ ಹೇಳ್ಬಿಡ್ತೀನಿ, ನನಗೇನು ಗೊತ್ತು ಅದನ್ನು ಹೇಳ್ಬಿಡ್ತೀನಿ ಅಂತ BLACK ROSE ಏನು ಮಾಡಿದ್ದು, ತನ್ನ ಬಿಡಿಸ್ಕೊಂಡು ಬಂದಿದ್ದು, ಜೊತೆಗೆ ಸಾಹಿತ್ಯ ಜೊತೆ ಮದುವೆ ಪ್ಲ್ಯಾನ್ ಮಾಡಿದ್ದು, ಜೊತೆಗೆ ಕರ್ಣ ಯಾವುದೇ ಕಾರಣಕ್ಕೂ ಮದುವೆಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅವನ ಶತ್ರುಗಳನ್ನೆಲ್ಲ ಜೊತೆ ಸೇರಿಸಿದ್ದು, ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಒಮ್ಮೆ ಏನಾದರೂ ಸಾಹಿತ್ಯ ಮದುವೆ ನಿಂತು ಹೋದರೆ ರಿಷಿ ಜೊತೆ ಸಾಹಿತ್ಯನ ಸಾಯಿಸಬೇಕು ಅಂತ ಹೇಳಿದ್ದು ಪ್ರತಿಯೊಂದನ್ನು ಕೂಡ ಬಿಟ್ಟು ಬಿಡದೆ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ BLACK ROSE ಯಾರು ಅನ್ನೋ ಕುತೂಹಲ ಮಗದಷ್ಟು ಜಾಸ್ತಿ ಆಗ್ತದೆ. ಯಾರಿರ್ಬೋದು ಇಂಥ ಒಬ್ಬ ಶತ್ರು ಅಂತ ಕರ್ಣಂಗೆ ಅನ್ನಿಸ್ತದೆ. ಹಾಗಿದ್ರೆ ಒಂದು ಸೃಷ್ಟಿ ಸುಳಿವು ಸಿಕ್ಕಿದೆ ಕರ್ಣಂಗೆ. ಹಾಗಿದ್ರೆ ನಿಜವಾದ BLACK ROSE entry ಕೊಡ್ತಾರೆ. ಅಲ್ಲಿ ಇರ್ತಕ್ಕಂಥವ್ರೇ ನಿಜವಾದ BLACK ROSE ಅಥವಾ ಅವರಿಂದ ಮತ್ತೊಂದು ದೊಡ್ಡ ಕೈಯೇ ಇದೆಯಾ ಅಂತ ಕೂಡ ಅನ್ಸುತ್ತೆ. ಹಾಗಿದ್ರೆ ನಿಜವಾಗ್ಲೂ ಅರುಂಧತಿ ಒಳ್ಳೆಯವರ? ಖಂಡಿತ ಒಳ್ಳೆಯವರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮನೆಗೆ ಬಂದು ಸಾಕಷ್ಟು ಬದಲಾವಣೆ ತರಬೇಕಾಗಿದೆ ಸಾಹಿತ್ಯ. ಆ ಮನೇಲಿರ್ತಕ್ಕಂಥ ದೊಡ್ಡ ಗುಟ್ಟನ್ನು ಬಟಾ ಬಯಲು ಮಾಡಬೇಕಾಗಿದೆ. ಕರ್ಣ ದೇವತೆ ಅಂತ ಅಂದ್ಕೊಂಡಿರ್ತಕ್ಕಂಥ ಗೋಮುಖ ವ್ಯಾಘ್ರ ಅರುಂಧತಿಯ ಮುಖವಾಡವನ್ನು ಕಳಚಬೇಕಾಗಿದೆ. ಇಲ್ಲಿ ಅರುಂಧತಿ ನಿಜವಾಗ್ಲೂ ಕೂಡ ಕರ್ಣನ ಪಾಲಿಗೆ ದೇವತೆ ಅಲ್ಲ, ಆಕೆ ರಾಕ್ಷಸಿ ಅನ್ನೋದನ್ನ ನಿಜವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯ ಎಲ್ಲರ ಮುಂದೆ ಸಾಬೀತು ಮಾಡಬೇಕಾಗಿದೆ. ಅನುರಾಧ ಮತ್ತು ರಾಜೇಂದ್ರ ಪ್ರಸಾದ್ ಹಾಗೆ ಕರ್ಣನನ್ನು ಒಂದು ಮಾಡಬೇಕಾಗಿದೆ. ಇಲ್ಲಿ ವನಜ ಮೇಲ್ನೋಟಕ್ಕೆ ಕಾಣ್ತಿರೋ ಶತ್ರು ಆಗಿದ್ರು ಕೂಡ ಮನೆಗೆ ನಿಜವಾದ ಶತ್ರು ಅಂತಕ್ಕಂಥದ್ದು ಅದು ವನಜ ಅಲ್ಲ, ಅದು ಅರುಂಧತಿ. ಹಾಗಿದ್ರೆ ಅರುಂಧತಿ ಸತ್ಯ ಗೊತ್ತಿರೋದು ಪಾಪಮ್ಮಜ್ಜಿಗೆ, ಆದರೆ ಅವ್ರು ಕೋಮಾದಲ್ಲಿದ್ದಾರೆ. BLACK ROSE ಜೊತೆಗೆ ಅರುಂಧತಿ ಸತ್ಯ ಪಟ್ಟ ಬಯಲಾಗಬೇಕಾಗಿದೆ.